Netravati ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ, ಪಾಯಿಂಟ್ ಗುರುತಿಸೋಕೆ ಸೂಚನೆಯನ್ನು ಕೊಡೋದಿಲ್ಲ. ಎಸ್ I ಟಿಗೆ ಸರ್ಕಾರ ಯಾವ ಸೂಚನೆಯನ್ನು ನೀಡೋದಿಲ್ಲ. ಆ ವ್ಯಕ್ತಿ ಹೇಳಿದ ಕಡೆ ಪಾಯಿಂಟ್ ಅನ್ನ ಗುರುತಿಸ್ತಾರೆ, ಒಂದು ಹಂತದವರೆಗೆ ಆ ಕೆಲಸ ಮಾಡ್ತಾರೆ, ಆನಂತರ ಆ ಬಗ್ಗೆ ಎಸ್ I T ಕ್ರಮ ತೆಗೆದುಕೊಳ್ಳುತ್ತೆ. ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಸರ್ಕಾರ ಹೆಂಗೆ ಮಧ್ಯಪ್ರವೇಶ ಮಾಡೋಕ್ಕಾಗತ್ತೆ? ಮಧ್ಯಪ್ರವೇಶ ಮಾಡಿದ್ರೆ ಅದು ರಾಜಕೀಯ ಆಗ್ಬಿಡುತ್ತಲ್ವಾ? ಹಾಗಾಗಿನೇ ಸರ್ಕಾರದ ಕೆಲಸ ಏನು? ಎಸ್ I T ರಚನೆ ಮಾಡೋದಿತ್ತು, ಎಸ್ I T ರಚನೆ ಆಯಿತು, ಎಸ್ I T ನೋಡ್ಕೊಳ್ತಾರೆ. ಕಾರ್ಯಾಚರಣೆಯನ್ನು ಮತ್ತೆ ಬೇರೆ ಪಾಯಿಂಟಲ್ಲಿ ಶುರು ಮಾಡಬೇಕಾ, ಅವ್ನು ಮತ್ತೆ ಬೇರೆ ಜಾಗ ತೋರಿಸ್ತಾನ, ಅಥವಾ ಇವತ್ತಿಗೆ ಅಥವಾ ನಾಳೆಗೆ ಏನೋ ಹದಿಮೂರನೇ ಪಾಯಿಂಟ್ ಇದು ಅಗಿತಾರೆ ಅಲ್ಲಿಗೆ ಸ್ಟಾಪ್ ಮಾಡಬೇಕಾ, ಅದನ್ನು ನಿರ್ಧಾರ ಮಾಡೋದು ಎಸ್ I T ಅವರು. ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ, ಅಲ್ಲಿ ಸರ್ಕಾರ ನಿರ್ದೇಶನ ಕೊಡೋಕೆ ಬರೋದಿಲ್ಲ ರೀ. ಸರ್ಕಾರ ಎಸ್ I T ರಚನೆ ಮಾಡುತ್ತೆ ಅಷ್ಟೇ. ಹಾಗಾಗಿನೇ ಈಗ ಒಂದು ಹಂತದವರೆಗೆ ಕಾರ್ಯಾಚರಣೆಯನ್ನು ಮಾಡ್ತೀವಿ ಅನ್ನೋದು ಅರ್ಥ ಅಂತ ಹೇಳಿದ್ರೆ, ಮತ್ತಿನ್ನೊಬ್ಬ ಯಾರೋ ಬರ್ತಾನೆ, ನಾನೂ ಶವ ನೋಡಿದ್ದೆ, ನಾನೂ ಶವ ಹೂತಿದ್ದೆ ಅಂತ ಬರ್ತಾನೆ. ಬಟ್ ಇದ್ರದ ಬಗ್ಗೆ ಕ್ಲಾರಿಟಿ ಸಿಗಬೇಕೀಗ. ಒಂದು ಆ ಅಸ್ಥಿಪಂಜರ ಸಿಕ್ಕಿದೆ ಆ ಪಾಯಿಂಟ್ ನಂಬರ್ ಆರಲ್ಲಿ, ಅದರ ಬಗ್ಗೆ ಸತ್ಯ ಗೊತ್ತಾಗಬೇಕು. ಅಲ್ಲಿ ಕೊಲೆಗಳಾಗಿತ್ತಾ, ಆತ್ಮಹತ್ಯೆಗಳಾಗಿತ್ತಾ, ಈ ಅನಾಮಿಕ ವ್ಯಕ್ತಿಯ ಇನ್ನೂ ವಿಚಾರಣೆ, ಅವೆಲ್ಲ ಇನ್ನೂ ಬಹಳ ಕೆಲಸ ಇದೆ.